ಏ ಅಮಿತ್ ಶಾ, ನಿನಗೆ ಧಿಕ್ಕಾರ ಇರಲಿ. ಮುಕ್ಕ ಮುಟ್ಟಾಳ ನನ್ನ ಮಗನೇ, ನೀನು ಗೃಹ ಮಂತ್ರಿ ಆಗಿರೋದು ಅಂಬೇಡ್ಕರ್ ಕೊಟ್ಟಿರುವಂತ ಭಿಕ್ಷೆ ತರಲ್ಲ ಬೇಕು ನನ್ ಮಗನೇ. ಎಲ್ಲ ಏನಾಗಿದ್ದೀರಿ? ಬಡವರು ಬಡವರಾಗೆ ಸಾಯ್ತಾ ಇದ್ದೀರಿ, ಬಡವರು ಬಡವರಾಗೆ ನಾಡ್ತಾ ಇದ್ದೀರಿ. ಯಾಕಂದ್ರೆ ನಿಮಗೆ ಜ್ಞಾನ ಇಲ್ಲ. ನಿಮಗೆ ಓಟಿನ ಹಕ್ಕು, ನೋಟಿನ ಹಕ್ಕು, ಓಟಿನ ಹಕ್ಕು, ಸಮಾನತೆಯ ಹಕ್ಕು ಯಾರೇ ಕೊಟ್ಟಿದ್ದು? ಓಂ ಶಕ್ತಿ ಮಾಲೆ ಹಾಕೊಂಡು ಓಂ ಶಕ್ತಿ ಅಮ್ಮನ್ ಕೊಟ್ಲಾ? ಕೊಟ್ಟಿಲ್ಲ ರೇ. ಅದು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಕೊಟ್ಟಿರೋ ಭಿಕ್ಷೆ. ಅಯ್ಯಪ್ಪ ಸ್ವಾಮಿ ಮಾಲೆಯನ್ನ ಪ್ರತಿಯೊಬ್ಬ ನಾಯಕರು ಹಾಕ್ತೀರಿ. ಬಂಧುಗಳೇ, ಇವತ್ತು ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಯಾರಾದ್ರೂ ಒಬ್ಬ ಮನುವಾದಿ ನಾಯಕರು ಅಂಬೇಡ್ಕರ್ ಅನ್ಯಾಯಗಳು ಬಿಟ್ಟು ಯಾರೇ ಆಗ್ಲಿ ಮಾಲೆ ಹಾಕಿರೋದನ್ನ ನೀವು ಪ್ರೂವ್ ಮಾಡಿ ತೋರಿಸಿ. ಅವ್ರಿಗೆ ಇಲ್ದಿದ್ದು ಅವ್ರಿಗೆ ಗೊತ್ತು, ಎಲ್ಲಿ ಅಯ್ಯಪ್ಪ ದೇವಸ್ಥಾನದಲ್ಲಿ ಇಲ್ಲ, ಬರೀ ವಿಗ್ರಹ ಇರೋದು, ನಾವೇನ್ ಕರ್ಕೊಂಡು ಹೋಗ್ಬೇಕು ಈ ಮೂರ್ಖ ಜನರನ್ನ? ಅಯ್ಯಪ್ಪನ ಕಡೆ ಕಳ್ಸ ಇದು ಕೇರಳದಲ್ಲಿ ಖಜಾನೆ ಲೋಡ್ ಆಗ್ತೈತೆ, ಇಲ್ಲೆಲ್ಲ ಸಾಲ ಸೋಲ ಮಾಡ್ಕೊಂಡೋಗಿ ಬಡವರು ಬಡವರು ಏನ್ ಮಾಡ್ತೀವಿ? ಸಾವುಕಾರ ಅಪ್ಪ ఏమన్నా పొద్దున్నే వచ్చి అన్నా పప్పు తీర్పిచ్చిస్తాను, ఒక ఐదు వేలు ఏనా సాలు? ఏ నేను ఎక్కడో ఎక్కడో పోవాలా? ఏ ఐదు లేదు రా, పదివేలు ఇస్తాను, మా ఇంట్లో మీ ఆడవాళ్ళు జీతం పెట్టిర్రా. జీతం ಹಾಕ್ಬಿಟ್ಟು ಏನು ನಮ್ಮ ಹೆಂಗಸ್ರನ್ನ ನಾವು ಜೀತ ಹಾಕ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಮಾಲೆಗೆ ಹೋಗೋದು. ಅಲ್ಲಿ ಹೋಗಿ ಆ ಕಾಲ್ ಕಾಲಕ್ಕೆ ತುಳಿತಾಗಿ ಸತ್ತಿರೋರು ಎಷ್ಟೋ ಜನ ಇದ್ದಾರೆ. ಮೊನ್ನೆ ಆನೇಕಲ್ ತಾಲೂಕಲ್ಲಿ ಅಯ್ಯೋ ಓಂ ಶಕ್ತಿ ಮಾಲೆಗೆ ಹೋಗಿ ಆಕ್ಸಿಡೆಂಟ್ ಆಗಿ ಮೂವತ್ ನಲ್ವತ್ತು ಜನ ಮರಣ ಹೋಗಿದ್ದಾರೆ. ಯಾಕೆ ಹೋಗಿ ದೇವ್ರಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಅಲ್ಲಿರ್ ಮನ್ಯಾಗ, ಹಿಂದೂ ಮನ್ಯಾಗ, ಕೀಳ್ ಜನ ಮನೆಗಳಾಗ ಸತ್ಯನಾರಾಯಣ ಪೂಜೆ ನಲ್ವತ್ತೈವತ್ತು ಸಾವಿರ ರೂಪಾಯಿ ಅಪ್ಪ. ಅವರ ಏನು ಒಂದು ಎರಡ್ ಮೂರು ಯಾವ್ದೋ ದೇವುಗಳ ಗುಡಿಸ್ಬಿಟ್ಟು ಹೂ ಹೂ ಹಾಕ್ಬಿಟ್ಟು ಮಾಡಿ ಆರಾಮಾಗಿ ಅರವತ್ತು ಸಾವಿರ ರೂಪಾಯಿ ಎತ್ತು ಜೋಬಾಗ ತುಂಬ್ಕೊಂತಾರೆ. ಮೂರು ತಿಂಗಳ ಸಂಸಾರನ ನೆಮ್ಮದಿಗೆ ನಡ್ಸ್ಕೊಂಡು ಹೋಗ್ತಾರೆ. ಎಷ್ಟು ಚೆನ್ನಾಗಿ ನಿಮ್ಮನ್ನ ದಟ್ಟರು ಮಾಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ಯಾರಾದ್ರೂ ಓಂ ಶಕ್ತಿ ದೇವರು ನಿಮಗೆ ಓಟಿನ ಹಕ್ಕು, ನೋಟಿನ ಹಕ್ಕು ಕೊಟ್ಟಿದ್ಯಾ ರೇ? ಹೆಣ್ಣು ಮಕ್ಕಳಿಗೆ ಅರಬೆತ್ತೆ ಅಂತ ಮಾಡಿದಂತ ಮನುವಾದ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸ್ತಿದ್ದಂತ ಮನುವಾದ, ಹೆಣ್ಣು ಮಕ್ಕಳಿಗೆ ಸಮಾನತೆಯ ಹಕ್ಕನ್ನು ಕೊಟ್ಟಿದ್ದ ಮನುವಾದ. ರೇ ಅಂಬೇಡ್ಕರ್ ಸಾಹೇಬರು ನಿಮ್ಗೆ ಹೆಣ್ಣು ಮಕ್ಕಳಿಗೆ ಆಸ್ತಿ ಹಕ್ಕನ್ನ ಕೊಟ್ಟಿಲ್ಲ ಅಂದ್ರೆ ಅಪ್ಪ పెండ్లయిందే ఏమో సూర్య ఇది అన్నకేమో ఎంత వస్తుందో అంత నాకు ఇచ్చాడు బాగమా ಓ ಭಾಗ ಕೊಡ್ತೀರಪ್ಪ ಕೇಳ್ತಾರೆ. ಅದು ಯಾರು ಸ್ವಾಮಿ ಕೊಟ್ಟಿರೋದು? ಅಯ್ಯಪ್ಪ ಸ್ವಾಮಿನ, ವೆಂಕಟರಮಣ ಸ್ವಾಮಿನ, ಓಂ ಶಕ್ತಿ ಮಾಲೆನ, ಇಲ್ಲ ಇನ್ನಿತರ ಮುಕ್ಕೋಟಿ ದೇವರುಗಳ? ಯಾರು ನಿಮಗೆ ಕೊಟ್ಟಿಲ್ಲ. ಇದನ್ನ ಅರ್ಥೈಸ್ಕೋಬೇಕು, ಗ್ರಹಿಸ ಗ್ರಹಿಸ್ಕೋಬೇಕು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಪ್ರತಿಯೊಂದು ಸಮಾನತೆ ಹಕ್ಕನ್ನ ಕೊಟ್ಟಿರೋದು ಸಾಹೇಬ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏ ಅಮಿತ್ ಶಾ, ನಿನಗೆ ಧಿಕ್ಕಾರ ಇರಲಿ, ಮುಕ್ಕ ಮುಟ್ಟಾಳ ನನ್ನ ಮಗನೇ, ನೀನು ಗೃಹ ಮಂತ್ರಿ ಆಗಿರೋದು ಅಂಬೇಡ್ಕರ್ ಕೊಟ್ಟಿರುವಂತ ಭಿಕ್ಷೆ ತರಲ್ಲ ಬೇಕು ನನ್ ಮಗನೇ, ಆದ್ರಿಂದ ತಿಳ್ಕೊಂಡು ಮಾತಾಡೋ. ಶ್ಯಾಮರನು ಪ್ರಧಾನಿ ಆಗ್ಬೇಕಂದ್ರೆ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಭಿಕ್ಷೆ. ಒಂದೇ ನೋಟು, ಒಂದೇ ಓಟು, ಒಂದೇ ಪ್ರತಿಯೊಬ್ಬರಿಗೂ ಒಂದೇ ಓಟಿನ ಹಕ್ಕನ್ನ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾನು ಅತಿ ಹೆಚ್ಚು ಮಾತಾಡಿದ್ದೀನಿ ಅಂತೀನಿ, ಯಾಕಂದ್ರೆ ಯಾವಾಗಾದ್ರೂ ಕೊಡ್ರಿ, ಒಂದಿನ ಎಲ್ಲ ಮಾತಾಡ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ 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 ಭೀಮ್. ಏ ಆಕ್ರೋಶವಾಗಿ ಬರ್ಬೇಕಪ್ಪ. ಜೈ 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 ಭೀಮ್, ಜೈ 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 ಭೀಮ್, ಜೈ ಪ್ರಬುದ್ಧ ಭಾರತ.